ನಮಸ್ಕಾರ ಗೆಳೆಯರೇ, ಯುರೋಪ್ನಲ್ಲಿ ಈಗ ದೊಡ್ಡ ಗದ್ದಲ ಶುರುವಾಗಿದೆ. ಯುರೋಪಿಯನ್ ದೇಶಗಳು ಸದ್ಯ ತಮ್ಮನ್ನ ಬಲಪಡಿಸಿಕೊಳ್ಳುವುದಕ್ಕಾಗಿ ಪ್ರಯತ್ನಿಸುತ್ತಿವೆ. ಸದ್ಯಕ್ಕೆ ಯುರೋಪಿಯನ್ ಸಂಪೂರ್ಣ ಕಾಳಜಿ ಈಗ ತನ್ನದೇ ಭದ್ರತೆಯ ಬಗ್ಗೆ ಇದೆ. ಆದರೆ ಮುಂದೆ ಹೇಗೆ ಸಾಗಬೇಕು ಅನ್ನೋದರ ಬಗ್ಗೆ ಯುರೋಪಿಯನ್ ದೇಶಗಳಿಗೆ ಗೊತ್ತಾಗ್ತಾ ಇಲ್ಲ. ಭದ್ರತೆಯ ಪ್ರಶ್ನೆ ಇದ್ದರೂ ಯುರೋಪಿಯನ್ ದೇಶಗಳ ನಡುವೆ ದೊಡ್ಡ ಭಿನ್ನಾಭಿಪ್ರಾಯಗಳು ಬಯಲಾಗಿವೆ. ಇಲ್ಲಿಯವರೆಗೆ ಫ್ರಾನ್ಸ್ನ ಒಂದು ಕ್ಷಿಪಣಿ ಕೂಡ ಈ ಯುರೋಪಿಯನ್ ದೇಶಗಳ ಭಿನ್ನಾಭಿಪ್ರಾಯಕ್ಕೆ ಬಲಿಯಾಗಿದೆ. ಗೆಳೆಯರೇ, ಸುದ್ದಿ ಬಹಳ ಕುತೂಹಲಕಾರಿಯಾಗಿದ್ದು ಇದರಿಂದ ಪ್ರತಿಯೊಂದು ದೇಶದಲ್ಲೂ ತನ್ನದೇ ಆದ ಆಂತರಿಕ ಸಮಸ್ಯೆಗಳಿವೆ ಅನ್ನೋದು ತಿಳಿಯುತ್ತದೆ. ಈ ಟ್ರಂಪ್ ಅಧಿಕಾರಕ್ಕೆ ಬಂದ ನಂತರ ಯುರೋಪ್ ಮತ್ತು ಅಮೆರಿಕ ನಡುವೆ ಭದ್ರತೆಯ ಹೆಸರಿನಲ್ಲಿ ಭಿನ್ನಾಭಿಪ್ರಾಯಗಳು ಹುಟ್ಟಿಕೊಂಡವು. ಹಾಗಾಗಿ ಈಗ ಯುರೋಪ್ ಸ್ವಾವಲಂಬಿಯಾಗುವುದಕ್ಕಾಗಿ ನಿರ್ಧರಿಸಿದ್ದು, ಯುರೋಪಿಯನ್ ಯೂನಿಯನ್ ತನ್ನ ಎಲ್ಲಾ ಸದಸ್ಯ ರಾಷ್ಟ್ರಗಳಿಂದ ರಕ್ಷಣಾ ಬಜೆಟ್ ಹೆಚ್ಚಿಸುವಂತೆ ಕರೆ ನೀಡಿತು. ಇದರಿಂದಾಗಿ ಯುರೋಪ್ನ ಶಸ್ತ್ರಾಸ್ತ್ರ ತಯಾರಕ ದೇಶಗಳಿಗೆ ಸಂತೋಷವೂ ಸಂತೋಷ. ಜರ್ಮನಿ, ಫ್ರಾನ್ಸ್, ಸ್ಪೇನ್, ಬ್ರಿಟನ್ ಮತ್ತು ಇಟಲಿ ಮುಂತಾದ ದೇಶಗಳಿಗೆ ಈಗ ತಮ್ಮ ಶಸ್ತ್ರಾಸ್ತ್ರ ವ್ಯಾಪಾರ ಬಲಗೊಳ್ಳುತ್ತದೆ ಅಂತ ಅನಿಸಿತು. ಆದರೆ ಶಸ್ತ್ರಾಸ್ತ್ರಗಳನ್ನು ತಯಾರಿಸಿದ ಈ ಯುರೋಪಿಯನ್ ದೇಶಗಳು ಶಸ್ತ್ರಾಸ್ತ್ರಗಳ ಆಯ್ಕೆ ಅಗ್ಗವಾಗಿರಬೇಕು ಮತ್ತು ಉತ್ತಮವಾಗಿರಬೇಕು ಅಂತ ವಾದಿಸಿದವು. ಶಸ್ತ್ರಾಸ್ತ್ರ ಭಾರತದ್ದಾಗಿರಲಿ ಅಥವಾ ಯುರೋಪ್ದಾಗಿರಲಿ, ಅದು ಉತ್ತಮ ಮತ್ತು ಮಿತವ್ಯಯಿಯಾಗಿರಬೇಕು ಎಂಬುದು ಅವರ ವಾದ. ಇದೇ ಭಿನ್ನಾಭಿಪ್ರಾಯದ ನಡುವೆ ಫ್ರಾನ್ಸ್ನ ನೌಕಾಪಡೆಯು AM-39 Exocet cruise ಕ್ಷಿಪಣಿಯ ಪರೀಕ್ಷೆಯನ್ನು ನಡೆಸಿತ್ತು. ಹಾಗೂ ಫ್ರಾನ್ಸ್ನ ಈ ಕ್ಷಿಪಣಿ ಪರೀಕ್ಷೆಯ ನಂತರ ಯುರೋಪ್ನಲ್ಲಿ ಗದ್ದಲ ಶುರುವಾಗಿದ್ದು, ಆ ಗದ್ದಲ ಏನಂದ್ರೆ ಫ್ರಾನ್ಸ್ ಈಗ ಯಾವುದೇ ಅವಶ್ಯಕತೆ ಇಲ್ಲದ ಅಂತಹ ಕ್ಷಿಪಣಿಯನ್ನ ಯಾಕೆ ಪರೀಕ್ಷಿಸಿದೆ ಅನ್ನೋದು. ಯಾಕಂದ್ರೆ ಈ ಕ್ಷಿಪಣಿ 40 ವರ್ಷ ಹಳೆಯ ತಂತ್ರಜ್ಞಾನವನ್ನ ಆಧರಿಸಿದ್ದು, ಇದು ಸಬ್ಸಾನಿಕ್ ಕ್ರೂಸ್ ಕ್ಷಿಪಣಿಯಾಗಿದೆ. ಅಂದ್ರೆ ಇದರ ವೇಗ ಬಹಳ ಕಡಿಮೆ. ಈಗ ಪ್ರಶ್ನೆ ಏನೆದ್ದಿದೆ ಅಂದ್ರೆ, ಭಾರತದಂತಹ ದೇಶವು ಸೂಪರ್ಸಾನಿಕ್ ಮತ್ತು ಹೈಪರ್ಸಾನಿಕ್ ಕ್ಷಿಪಣಿಗಳ ಮೇಲೆ ಕೆಲಸ ಮಾಡ್ತಾ ಇರುವಾಗ ಫ್ರಾನ್ಸ್ನ ನೌಕಾಪಡೆಯು ಇವತ್ತಿಗೂ ದಶಕಗಳಷ್ಟು ಹಳೆಯ ಸಬ್ಸಾನಿಕ್ ಕ್ಷಿಪಣಿಗಳ ಮೇಲೆ ಯಾಕೆ ಹಣ ಖರ್ಚು ಮಾಡ್ತಾ ಇದೆ? ಯುರೋಪಿನ ಹಲವು ರಕ್ಷಣಾ ತಜ್ಞರು ಈ ಪ್ರಶ್ನೆಯನ್ನ ಎತ್ತಿದ್ದಾರೆ. ಯುರೋಪಿಯನ್ ದೇಶಗಳು ಇನ್ಮುಂದೆ ಇಂತಹ ಹಳೆಯ ಶಸ್ತ್ರಾಸ್ತ್ರಗಳ ಮೇಲೆ ಹಣ ಖರ್ಚು ಮಾಡ್ತಾವ? ಯುರೋಪಿಯನ್ ಎಕ್ಸ್ಪರ್ಟ್ಸ್ ಅವರು ಹೇಳಿದಂತೆ ಇಂದು ಭಾರತದಂತಹ ದೇಶವು 650 ಕಿಲೋಮೀಟರ್ ವ್ಯಾಪ್ತಿಯ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ನ ಮೇಲೆ ಕೆಲಸ ಮಾಡ್ತಾ ಇದೆ. ಆದರೆ ಯುರೋಪಿಯನ್ ದೇಶಗಳ ಬಳಿ ತಮ್ಮದೇ ಆದ ಯಾವುದೇ ಲಾಂಗ್ ರೇಂಜ್ ಮಿಸೈಲ್ ಡಿಫೆನ್ಸ್ನ ಯೋಜನೆ ಇಲ್ಲ. ಆದಾಗ್ಯೂ ಯುರೋಪ್ನಲ್ಲಿ ಫ್ರಾನ್ಸ್ ಮಾತ್ರ ತನ್ನದೇ ಆದ ದೀರ್ಘ ಶ್ರೇಣಿಯ SMPT ಅಥವಾ ಮಾಂಬಾನಂತಹ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಅನ್ನ ನಿರ್ಮಿಸಿದೆ. ಆದರೆ ಇದರ ಗರಿಷ್ಠ ವ್ಯಾಪ್ತಿ ಕೇವಲ 120 ಕಿಲೋಮೀಟರ್ ಇದ್ದು, ಇಂದಿನ ಅತ್ಯಾಧುನಿಕ ಭದ್ರತಾ ಅಗತ್ಯಗಳಿಗೆ ಇದು ಸೂಕ್ತವಲ್ಲ.
ಈ ನಿಟ್ಟಿನಲ್ಲಿ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಅನ್ನ ನಿರ್ಮಿಸುವಲ್ಲಿ ಭಾರತವು ಯುರೋಪಿಯನ್ ದೇಶಗಳಿಗಿಂತ ಬಹಳ ಮುಂದಿದೆ. ಹೀಗೇನೆ ಹಳೆಯ ಶಸ್ತ್ರಾಸ್ತ್ರಗಳ ವಿಚಾರದಲ್ಲಿ ಯುರೋಪಿಯನ್ ದೇಶಗಳ ನಡುವೆ ಭಿನ್ನಾಭಿಪ್ರಾಯ ಹೆಚ್ಚುತ್ತಲೇ ಹೋಯಿತು. ಯಾಕಂದ್ರೆ ಶಸ್ತ್ರಾಸ್ತ್ರಗಳನ್ನು ತಯಾರಿಸುವ ದೇಶಗಳು ಯಾವಾಗಲೂ ತಮ್ಮ ಶಸ್ತ್ರಾಸ್ತ್ರಗಳ ಖರೀದಿ ಹೆಚ್ಚಾಗಬೇಕು ಅನ್ನೋದನ್ನ ಬಯಸುತ್ತವೆ. ಆದರೆ ಶಸ್ತ್ರಾಸ್ತ್ರಗಳನ್ನು ತಯಾರಿಸದ ಈ ಯುರೋಪಿಯನ್ ದೇಶಗಳು ಅಗ್ಗದ ಮತ್ತು ಉತ್ತಮ ಶಸ್ತ್ರಾಸ್ತ್ರಗಳ ಆಯ್ಕೆಯನ್ನ ಅಷ್ಟೇ ಬಯಸುತ್ತಿವೆ. ಸೊ ಈ ಸಂಪೂರ್ಣ ಗೊಂದಲ ಏನಂದ್ರೆ, ಈಗ ಅಗ್ಗದ ಮತ್ತು ಉತ್ತಮ ಶಸ್ತ್ರಾಸ್ತ್ರಗಳ ಆಯ್ಕೆ ಈ ಯುರೋಪಿಯನ್ ದೇಶಗಳ ಬಳಿಯೂ ಇಲ್ಲ. ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.